ಎಲ್ರಿಗೂ ನಮಸ್ಕಾರ. Indu Mane vlogs ಚಾನಲ್ಗೆ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಇಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಸಪೋರ್ಟಿಂದ ನನಗೆ ಸಬ್ಸ್ಕ್ರೈಬ್ 2000 ಕಂಪ್ಲೀಟ್ ಆಗಿದೆ. ಸೊ ನಿಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತೇನೆ. ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಸಂಡೇ ವ್ಲಾಗ್. ಮಾರ್ನಿಂಗ್ ನಾನು ಅಮ್ಮನ ಮನೆಗೆ ಬಂದಿದ್ದೇನೆ. ಸೊ ಅಮ್ಮನ ಮನೆಯಲ್ಲಿ ಮಕ್ಕಳು ಬಂದಾಗ ಅಮ್ಮ ಏನು ಮಾಡ್ತಾರೆ, ಮಕ್ಕಳಿಗೆ ಹಲ್ಲೆಲ್ಲ ನೋಡ್ತಾರೆ. ಹಲ್ಲು ನಾವು ಈಗ ಮಕ್ಕಳ ಹಲ್ಲು ಹೆಚ್ಚಾಗಿ ಹೇಳ್ಬೋದ್ರು ಕಲರೇ ಚೇಂಜ್ ಆಗಿರ್ತವೆ. ಚಾಕ್ಲೇಟ್ಸ್ ಆಗ್ಬೋದು, ಏನೆಲ್ಲ ತಿಂದು ಬಿಸ್ಕೆಟ್ಸ್ ಆಗಿರ್ಬೋದು, ಕ್ರೀಮ್ಸ್ಗಳೆಲ್ಲ ತಿಂದಾಗಿರ್ಬೋದು. ಹಲ್ಲುಗಳು ಯಾವತ್ತೂ ಮಕ್ಕಳದ್ದು ನಾವು ಮೊದಲಿದ್ದ ಹಾಗೆ ಹಲ್ಲು ಇರೋದೇ ಇಲ್ಲ ಅಂತ ನಮ್ಮದು ಹಲ್ಲು ಕಪ್ಪು ಕಪ್ಪಾಗಿರುವಂಥ ಸೈಡಿಗೆ ಅದೆಲ್ಲ ಆಗಿರುವಂಥದ್ದು ಇರ್ತದೆ. ನಾವು ಏನೆಲ್ಲ ಕಾಲ್ಗೇಟ್ಸ್ ಎಲ್ಲ ನಾವು ತೆಗೆದುಕೊಳ್ತೇವೆ, ಅದನ್ನು ಉಜ್ಜಲಿಕ್ಕೆ ಅಥವಾ ಇದು ಕಾಲ್ಗೇಟಲ್ಲಿ ಆಗಲಿ ಅಂದರೆ ಇನ್ನೊಂದು ಕಾಲ್ಗೇಟ್ ತೆಗ್ತೇವೆ. ನಾವು ಹಲ್ಲನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಥರದ್ದು ನಮಗೆ ಪ್ರಾಡಕ್ಟ್ಸ್ ಕೂಡ ಬೇಕಾಗಲಿಲ್ಲ, ಯಾವುದು ಕಾಲ್ಗೇಟ್ಸ್ ಎಲ್ಲೂ ಬೇಡ. ಮನೆಯಲ್ಲೇ ಇರ್ತಕ್ಕಂಥ ಪ್ರತಿಯೊಬ್ಬರ ಮನೆಯಲ್ಲಿ, ಅಮ್ಮನ ಮನೆ ಅಂತ ಇದ್ದದಾದರೆ ಅಥವಾ ಗಂಡನ ಮನೆ ಅಂತ ಇದ್ದದಾದರೆ, ಹಳ್ಳಿಗಳಲ್ಲಿ ಅಂತ ಇದ್ದದಾದರೆ, ಇಲ್ಲ ಅಂಗಡಿಗಳಲ್ಲಿ ಕೂಡ ನಮಗೆ ಚಾರ್ಕೋಲ್ ಅಂತ ಸಿಗ್ತದೆ. ಸೊ ಅದರಲ್ಲಿ ಸರಳವಾಗಿ ಅಂದರೆ ಒಂದೇ ದಿನದಲ್ಲಿ ನಮಗೆ ಆ ಹಲ್ಲನ್ನು ಬಿಳಿ ಆಗೋದನ್ನು ನಾವು ನೋಡ್ಬೋದು. ಹಾಗೆಯೇ ಮಕ್ಕಳಿಗೆ ಏನಾದರೂ ಹಲ್ಲು ಆದಷ್ಟು ಕ್ಲೀನ್ ಆಗಲಿಕ್ಕೆ, ಹೊಳಪಾಗಲಿಕ್ಕೆ ಇದುವೇ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಆದಷ್ಟು ನಿಮಗೆ ಇದು ಚಾರ್ಕೋಲ್ ಅಂಗಡಿಗಳಲ್ಲಿ ಕಡಿಮೆಯಲ್ಲಿ ಸಿಗ್ತದೆ ಅಂತಲೇ ಹೇಳ್ಬೋದು. ಅಲ್ಲಿಂದ ನಾವು ಇದನ್ನು ತಂದುಕೊಂಡು ಮಕ್ಕಳ ಹಲ್ಲನ್ನು ಕ್ಲೀನ್ ಮಾಡಿಸ್ಬೋದು. ನಮ್ಮ ಮಕ್ಕಳು ಇಲ್ಲಿಗೆ ಬಂದಾಗ ಅಥವಾ ನಾನು ಅಮ್ಮನ ಮನೆಯಿಂದ ತೆಗೆದುಕೊಂಡು ಕೂಡ ಹೋಗ್ತೇನೆ. ಹೇಗೆ ಮಾಡ್ಬೋದು ಇದು? ಫಸ್ಟಿಗೆ ಮಾಡುವಾಗ ಮಕ್ಕಳಿಗೆ ಅಭ್ಯಾಸ ಇಲ್ಲದೇ ಇರೋ ಮಕ್ಕಳಿಗೆ ಅದ್ರ ನೋಡುವಾಗ ಹೇಸಿಗೆ ಅಂತ ಎನಿಸ್ಬೋದು, ಗಲೀಜಂತ ಎನಿಸ್ಬೋದು. ಯಾಕೆಂದರೆ ಇದನ್ನ ಹೇಗೆ ಮಾಡೋದು, ಬಾಯಲ್ಲೆಲ್ಲ ಫುಲ್ ಆಗ್ತದೆ ಅಂತ. ನಿಜವಾಗ್ಲೂ ಸ್ವಲ್ಪ ಫಸ್ಟಿಗೆ ಹಾಗೆ ಆಗ್ತದೆ, ಎರಡನೇ ದಿನ ಮತ್ತೆ ಅದು ಅಭ್ಯಾಸ ಆಗ್ತದೆ ನಾವು ಮಾಡಿಸಿದ್ದಾದರೆ. ಸೊ ಇದನ್ನು ನಾವು ಹುಡಿ ಹುಡಿಯಾಗಿ ಮಾಡಿಕೊಂಡದ್ದಾದರೆ ಮಕ್ಕಳಿಗೆ ಕೈಯಲ್ಲಿಯೇ ಮಾಡಿಸಬೇಕು, ಮತ್ತು ಬ್ರಷಲ್ಲೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಕೈಯಲ್ಲಿ ಮಾಡಿದ್ದಾದರೆ ಎಷ್ಟು ಬೇಗನೆ ಆಗ್ತದೆ ಹೇಳಿದರೆ ಅಷ್ಟು ಸುಲಭವಾಗಿ ನಮ್ಮ ಮನೆಯಲ್ಲೇ ಮಕ್ಕಳ ಹಲ್ಲುಗಳನ್ನು ಕೂಡ, ಈಗ ಪ್ರತಿಯೊಬ್ಬರ ಮಕ್ಕಳ ಹಲ್ಲು ನೋಡಿದರೆ ಹುಳಕು ಇಲ್ಲದೇ ಇರುವ ಹಲ್ಲು ಕೆಲವೊಂದು ಹೆಚ್ಚಾಗಿ ಮಕ್ಕಳಿಗೆ ಹುಳುಕು ಹಲ್ಲಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ನಮ್ಮ ಮಕ್ಕಳನ್ನು ನಾವು ರೂಟ್ can ಮಾಡುವಂಥದ್ದು, ಕೆಲವೊಂದು ಹಾಸ್ಪಿಟಲ್ಗೆ ಹೋಗಿ ಅದೆಲ್ಲ ಮಾಡುವ ಟ್ರೀಟ್ಮೆಂಟ್ ಕೊಡುವ ಬದಲು ನಾವು ನಮ್ಮ ಮನೆಯಲ್ಲೇ ನಮ್ಮ ಮಕ್ಕಳ ಹಲ್ಲುಗಳನ್ನಾಗಲಿ ದೊಡ್ಡವರ ಹಲ್ಲುಗಳನ್ನಾಗಲಿ ಒಂದು ವಾರಕ್ಕೆ ಒಮ್ಮೆ ಆದರೂ ನಾವು ಚಾರ್ಕೋಲನ್ನು ಬಳಸೋದ್ರಿಂದ ಹಲ್ಲು ಖಂಡಿತವಾಗ್ಲೂ ಇದಕ್ಕೆ ನಾವು ಬಳಸ್ಬೋದು ಅಂತಲೇ ಹೇಳ್ಬೋದು. ಅಂದರೆ ನಾವು ಚಾರ್ಕೋಲಿಂದ ನಮ್ಮ ಹಲ್ಲನ್ನು ಬಿಳಿಯಾಗಿ ಮಾಡಿಸ್ಕೊಳ್ಬೋದು, ಹಲ್ಲು ಹುಳಕು ಬರದೇ ಇರುವ ಹಾಗೆ ನೋಡ್ಕೊಳ್ಬೋದು, ಹಾಗೆ ಗಟ್ಟಿಯಾಗಿ ಕೂಡ ನಮ್ಮ ಹಲ್ಲನ್ನು ನಾವು ಕಾಪಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ನನ್ನ ಅಮ್ಮ ಯಾವಾಗಲೂ ಅಮ್ಮನೇ ಅಂತಲೇ ಇಲ್ಲಿ ಎಲ್ಲ ಕಟ್ಟಿಗೆಯಲ್ಲಿ ಬೆಂಕಿ ಮಾಡ್ತಾರಲ್ಲ, ಸೊ ಆಗೆಲ್ಲ ಚಾರ್ಕೋಲ್ನ ಕಲೆಕ್ಟ್ ಮಾಡ್ತಾರೆ. ಇಲ್ಲಿ ಕಲೆಕ್ಟ್ ಮಾಡಿದ ಚಾರ್ಕೋಲ್ ಕೂಡ ತೆಗೆದುಕೊಳ್ಳಿಕ್ಕೆ ಎಷ್ಟೊಂದು ಜನ ಕೂಡ ಬರ್ತಾರೆ, ನೀವು ನೋಡಿರ್ಬೋದು. ಇದನ್ನು ನಾನೀಗ ನೋಡಿದ್ದೆ. ಈಗ ಮಕ್ಕಳಿಗೆ ಬ್ರಷ್ ಮಾಡಲಿಕ್ಕಿದೆ. ಇಲ್ಲಿ ಯಾವಾಗಲೂ ಅಮ್ಮ ಬ್ರಷ್ ಎಲ್ಲ ಇರ್ತವೆ, ಆದರೆ ಬ್ರಷ್ ನಾನು ಕೊಡ್ತೇನಲ್ಲ ಅಮ್ಮನ ಮನೆಯಿಂದ, ಇಲ್ಲಿಂದ ಹಸ್ಬೆಂಡ್ ಮನೆಯಿಂದ ಬರುವಾಗ ಅಮ್ಮ ಬ್ರಷ್ ಮಕ್ಕಳಿಗೆ ಕೊಡಿಸೋದೇ ಇಲ್ಲ, ಇದರಲ್ಲಿ ಅವರಿಗೆ ಅಭ್ಯಾಸ ಮಾಡಿಸಿದ್ದು. ಸೊ ಈಗ ಹೇಗೆ ಮಾಡ್ತಾರೆ, ನಮ್ಮ ಮಕ್ಕಳು ಹೇಗೆ ಉಜ್ಜುತ್ತಾರೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋಲ್ಲಿ ನಿಮ್ಮೊಂದಿಗೆ ತೋರಿಸ್ಕೊಳ್ತೇನೆ. ಮಕ್ಕಳು ಹೇಸಿಗೆ ಮಾಡ್ತಾರಾ ಅಥವಾ ಉಜ್ಜಲಿಕ್ಕೆ ಇಷ್ಟಪಡ್ತಾರಾ ಅನ್ನೋದನ್ನು ನೀವೇ ನೋಡಿ. ನೋಡಿ ಇಲ್ಲಿದ್ದಾನೆ. ಇದನ್ನು ನಾನು ಹುಡಿ ಮಾಡ್ಕೊಳ್ತೇನೆ. ಹೋಗುವಾಗ ಅಮ್ಮನ ಮನೆಗೆ ಕೊಂಡು ನಮ್ಮ ಮನೆಗೆ ಅಲ್ಲಿಗೆ ಹಸ್ಬೆಂಡ್ ಮನೆಗೆ ಹೋಗುವಾಗ ಹೀಗೇನೆ ತೆಗೆದುಕೊಂಡು ಹೋಗ್ತೇನೆ. ಬಂದಾಗಲೂ ಕೂಡ ನಾ ಇದನ್ನು ತೆಗೆದುಕೊಂಡು ಹೋಗ್ತೇನೆ ಅಂತಲೇ ಹೇಳ್ಬೋದು. ಹಾಗೆ ಇದು ಫೇಸಿಗೆ ಕೂಡ ಅಪ್ಲೈ ಮಾಡ್ಕೊಳ್ತಾರೆ. ಹಾಗೆಯೇ ಅಷ್ಟು ಇದರಲ್ಲಿ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನಮಗೆ ಅನ್ನಿಸ್ಬೋದು ಇದು ವೇಸ್ಟ್ ಅಲ್ಲ, ಕಟ್ಟಿಗೆಯಿಂದ ಆಗಿರ್ತಕ್ಕಂಥದ್ದು ವೇಸ್ಟ್ ಅಂತಲೇ ಅನ್ಸ್ಕೊಳ್ಬೋದು. ಆದರೆ ಅಷ್ಟು ಬೆನಿಫಿಟ್ಸ್ ಈ ಚಾರ್ಕೋಲಲ್ಲಿ ಇದೆ, ಅಥವಾ ಚಾರ್ಕೋಲ್ ಹೇಳ್ತಾರೆ ನಮ್ಮಲ್ಲಿ ಮಸಿ ಅಂತ ಹೇಳ್ತಾರೆ. ಸೊ ಅಷ್ಟು ಸುಲಭ ಇದೆ ಅಂತಲೇ ಹೇಳ್ಬೋದು ಇದರದ್ದೊಂದು ಉಪಯೋಗ. ಅದರಲ್ಲಿ ಹಲ್ಲಿಗೆ ಅಂತ ಬಂದಾಗ ನೋಡ್ಬೋದು, ಇದೆಲ್ಲ ತುಂಬ ಓಲ್ಡ್ ಇದಿದು. ಅಮ್ಮ ಎಲ್ಲ ಒಂದು ಕವರಲ್ಲಿ ಕಟ್ಟಿ ಕಟ್ಟಿ ಹಾಗೆ ಇಟ್ಟದ್ದು. ನಾನು ಹೇಳಿದೆ ನನಗೆ ಸ್ವಲ್ಪ ಕೊಡಲಿಕ್ಕೆ ಹೇಳಿದೆ. ಸೊ ಪ್ರತಿ ಸಲ ಬಂದಾಗ ಈ ಥರದ್ದು ಏನಾದರೂ ಒಂದು ಅಮ್ಮ ಮಾಡ್ತಾರೆ, ಅದನ್ನು ನಾನು ತೆಗೆದುಕೊಂಡು ಹೋಗ್ತೇನೆ ಕೆಲವೊಂದು ಮಕ್ಕಳಿಗೆ ಮಾಡಿಸ್ಲಿಕ್ಕೆ. ಈಗ ಇನ್ನು ತನಕ ನಾನು ದೊಡ್ಡವನದು ಹಲ್ಲು ಮಾತ್ರ ನಾನು ಯಾವಾಗಲೂ ಜಾಗ್ರತೆಯಿಂದ ರಾತ್ರಿ ಮತ್ತು ಹಗಲು ಬ್ರಷ್ ಮಾಡಿಸ್ತಿದ್ದೆ. ಎಲ್ಲೋ ಒಂದು ಕಡೆ ಅವ್ನು ದೊಡ್ಡ ಆಗಿದ್ದಾನೆ ಅಂತ ಎನಿಸಿ ಸ್ವಲ್ಪ ಅವನ ಬಗ್ಗೆ ಕೇರ್ ತೆಗೆದುಕೊಳ್ಳಿಲ್ಲ. ಅಂದರೆ ಬ್ರಷ್ ಮಾಡುವಾಗ ಅವ್ನು ಬೇಗ ಬೇಗ ಮಾಡಿ ಸ್ವಲ್ಪ ಎಲ್ಲೋ ಒಂದು ಕಡೆ ಆಗಿದೆ ಬೀಳೋ ಹಲ್ಲು ಮಾತ್ರ. ನೋಡ್ಬೋದು ಮಕ್ಕಳು ಹೇಗೆ ಮಾಡ್ತಾ ಇದ್ದಾರೆ ನೋಡಿ. ಸ್ವಲ್ಪ ಅಭ್ಯಾಸ ಆದರೆ ಅವರು ನಿಜವಾಗ್ಲೂ ಮಾಡ್ತಾರೆ, ಇಬ್ಬರು ಕೂಡ ಮಾಡ್ತಾರೆ. ಹಲ್ಲು ಬೇಗನೆ ಅಂದರೆ ಬೇಗನೆ ನಮಗೆ ಅದು ತಕ್ಷಣಕ್ಕೆ ಅದರದ್ದು ಒಂದು ರಿಸಲ್ಟ್ ನಮಗೆ ಗೊತ್ತಾಗ್ತದೆ ಅಂತಲೇ ಹೇಳ್ಬೋದು. ನಮ್ಮದು ಹಳ್ಳಿಗಳಲ್ಲಿ ಅಥವಾ ಅಮ್ಮನ ಮನೆಯಲ್ಲಿ ಈ ಥರ ಎಲ್ಲ ಹೋದಾಗ ಇದೊಂದು ಅಭ್ಯಾಸ ಅವರಿಗೂ ಒಂದು ರೀತಿ ಖುಷಿ ಆಗ್ತದೆ. ಇಂಥದ್ದು ನಾವು ಕಾಲ್ಗೇಟ್ ಹಾಕಿ ಬ್ರಷ್ ಮಾಡೋದಕ್ಕಿಂತ ಕೆಲವೊಂದು ಮಕ್ಕಳು ವಿಲೇಜ್ ಲೈಫ್ ಸ್ಟೈಲ್ನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳು ಯಾವಾಗಲೂ ಹೇಳೋದು, ಅಮ್ಮ ಯಾಕೆ ಸಿಟಿ ಇಲ್ಲೇ ಬೆಸ್ಟ್ ಅಂತ ಎನಿಸ್ತದೆ. ಇವೆಲ್ಲ ನೋಡುವಾಗ ಸ್ವಲ್ಪ ಬಾಯಿಂದ ತೆಗೆಯುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಅಂದರೆ ಅಲ್ಲಿ ಅಲ್ಲಿ ಅಂಟಿಕೊಳ್ತದೆ. ನೀವು ನೋಡ್ಬೋದು ಇಲ್ಲಿ ನೋಡಿ ಅಷ್ಟು. ಆದರೆ ಇವನದ್ದು ಮಾತ್ರ ಮಿಡ್ಲಲ್ಲಿ ಸ್ವಲ್ಪ ಬಿಗಿನಿಂಗ್ ಹಾಗೆ ಇತ್ತು, ಅದೊಂದು ಡಾಟ್ ಹೇಗೆ ಬಿದ್ದದಂತ ಗೊತ್ತಾಗಲಿಲ್ಲ. ಮಾತ್ರ ಮಿಕ್ಕಿದ ಹಲ್ಲುಗಳೆಲ್ಲ ನೋಡ್ಬೋದು ಅಷ್ಟು ನೀಟಾಗಿ ಇದೆ ಮಾತ್ರ. ಯಾವತ್ತು ನಾನು ಬೆಳಿಗ್ಗೆನೂ ಬ್ರಷ್ ಮಾಡಿಸ್ತೇನೆ, ನೈಟು ಸ್ವಲ್ಪ ಲೈಟಾಗಿ ಬ್ರಷ್ ಮಾಡಿಸ್ತೇನೆ. ಒಂದೊಂದು ಸರಿ ನನಗೆ ನೋಡಲಿಕ್ಕೆ ಫುಲ್ ಟೈಮ್ ಇರೋದಿಲ್ಲ, ಅಂದರೆ ಬಿಟ್ಟದು ಹೀಗೇನೆ ನೀವೇ ಬ್ರಷ್ ಮಾಡಿ ಅಂತ ಮಾಡ್ತಾರೆ ಮಾತ್ರ. ಆದರೆ ಇನ್ನೊಂದು ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ತಕ್ಷಣಕ್ಕೆ ಬ್ರಷ್ ಹಿಡಿದದ್ದು ಮಾತ್ರ ಗೊತ್ತಾಗ್ತದೆ, ಬ್ರಷ್ ಮಾಡ್ತಾರೆ ಇಲ್ಲೋ ಅಂತ ಕೆಲವೊಂದು ಮಕ್ಕಳು ಗೊತ್ತಾಗೋದಿಲ್ಲ. ಸೊ ಹಾಗೆ ನೋಡ್ಬೋದು. ಹಲ್ಲು ಒಂದು ನಮಗೇನಾದರೂ ಹಾಳಾದದ್ದಾದರೆ ಹಾಸ್ಪಿಟಲಿಗೆ ಕರೆದುಕೊಂಡೋಗಿ ಅದೊಂದು ರೂಟ್ ಕ್ಯಾನಲ್ ಏನೆಲ್ಲ ಮಾಡ್ತಾರೆ. ಸೊ ಅದೆಲ್ಲ ತುಂಬ ಕಷ್ಟ ಆಗುವಂಥದ್ದು. ಸೊ ಅದ್ಯಾವುದು ಆಗದೆ ನಾವು ನಮ್ಮ ಮಕ್ಕಳದ್ದು ಹಲ್ಲನ್ನು ನಾವೇ ಮನೆಯಲ್ಲಿಯೇ 1 ರೂಪಾಯಿ ಖರ್ಚಿಲ್ಲದೆ ನಾವು ನಮ್ಮ ಮಕ್ಕಳ ಹಲ್ಲನ್ನು ಗಟ್ಟಿಯಾಗಿಸ್ಕೊಳ್ಬೋದು, ಕ್ಲೀನಾಗಿಸ್ಕೊಳ್ಬೋದು. ಹಾಗೆಯೇ ಹಲ್ಲನ್ನು ಕೂಡ ಒಂದು ಹಾಳಾಗದಂತೆ ನಾವು ನಮ್ಮ ಒಂದು ಖರ್ಚಿಲ್ಲದೆ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಸಂಡೇ ಅಲ್ವಾ, ಸಂಡೇ ಯಾವಾಗಲೂ ನಾನು ಶಾಪಿಂಗ್ ಮಾಡೋದು ಅಮ್ಮನ ಮನೆಯಲ್ಲೇ ಹೆಚ್ಚಾಗಿ ಅಂತಲೇ ಹೇಳ್ಬೋದು. ಸೊ ಮಾರ್ಕೆಟಿಗೆ ಬಂದೆ. ನನ್ನ ಮಗ ಕಳೆದ ವರ್ಷ ಶಾಪಿಂಗ್ ಮಾಡುವಾಗ ಹೇಳಿದ, ಅಮ್ಮ ನನಗೆ ಕ್ರಿಕೆಟದ್ದು ಡ್ರೆಸ್ ಕೊಡಿಸ್ಬೇಕು ಅಂತ, ಅಂದರೆ ಮುಂಬೈ RCB dress ಅಂತ. ಟೀ ಶರ್ಟ್ ಕಳೆದ ವರ್ಷ ನೋಡಿದ್ದು, ಇವತ್ತು ತುಂಬ ಹಠ ಮಾಡಿದ ಅಮ್ಮನಲ್ಲಿ ಕೂಡ, ನನ್ನ ಅಮ್ಮನಲ್ಲಿ ಕೂಡ ಹೇಳಿ ನನಗೆ ಅಮ್ಮ ಕೊಡಿಸೋದಿಲ್ಲ ಅಂತ. ಸೊ ನನಗೆ ಇಲ್ಲಿ ಸಹ ಅಲ್ಲಿ ಮಾಲಲ್ಲಿ ಏನಾದರೂ ನೋಡುವ ಅಂತ ಎನಿಸಿದ್ದು, ಆದರೆ ಮತ್ತೆ ಇವತ್ತು ಹಠ ಮಾಡಿದ್ದು. ಹಾಗೆ ನಾನು ಯಾವಾಗಲೂ ಇಲ್ಲಿಗೆ ಶಾಪಿಂಗ್ಗೆ ಅಂತ ಬರ್ತೇನಲ್ಲ, ಹಾಗೆ ಮಕ್ಕಳ ಡ್ರೆಸ್ಗಳೆಲ್ಲ ತುಂಬ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಹಾಗೆ ಬಂದೆ. ನಾನು ಯಾವತ್ತೂ ತೆಗೆದುಕೊಳ್ಳುವಾಗ ಇಲ್ಲಿಗೆ ತೆಗೆದುಕೊಳ್ತೇನೆ. ಹಾಗೆ ಇಲ್ಲ ಅಂದರೆ ನಮ್ಮ ಮಂಗಳೂರಲ್ಲಿ ಆದರೆ ನಾನು ಸಿಟಿ ಸೆಂಟರ್ ಆಗಿರ್ಬೋದು, ಯಾವುದಾದ್ರೂ ಮಾಲಲ್ಲಿ, ಅದೇ ಮಾಲಲ್ಲೇ ತೆಗಿತೇನೆ ಅಂತಲೇ ಹೇಳ್ಬೋದು. ಹೋಗೋದು ಕಡಿಮೆ, ತೆಗೆದ್ರೆ ಒಂದಿಷ್ಟು ತೆಗಿತೇನೆ, ಮತ್ತೆ ತೆಗೆಯೋದಿಲ್ಲ, ವರ್ಷಕ್ಕೆ 2 ಬಾರಿ ಹೀಗೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬರುವಾಗ ನನಗೆ ಬೇಕಾದದ್ದು ನಮ್ಮ ಮಕ್ಕಳ ಡ್ರೆಸ್. ಆದರೆ ನಾನು ನೋಡಿದೆಲ್ಲ ಹುಡುಗಿಯರ ಡ್ರೆಸ್, ಅಷ್ಟು ಕ್ಯೂಟ್ ಕ್ಯೂಟ್ ಡ್ರೆಸ್ಸು. ಮತ್ತು ಅದರದ್ದು ಒಂದು ರೇಟು ನೀವು ನೋಡ್ಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೇನೆ ವಿಡಿಯೋದಲ್ಲಿ, ಎಷ್ಟು ಕಡಿಮೆ ಹೇಳಿದರೆ ಎಲ್ಲ ನಮಗೆ ಅಲ್ಲಿ ನಾನು ನೋಡಿದ ಪ್ರಕಾರ, ನಾನು ಮಂಗಳೂರಲ್ಲಿ ಎಲ್ಲ ನೋಡಿದ ಪ್ರಕಾರ 1000ಗಿಂತ ನಿಮಗೆ ಕಡಿಮೆನೇ ಇಲ್ಲ. 800, 900, 1200 ಎಲ್ಲ ಪ್ಯೂರ್ ಕಾಟನ್ ಅಂತ ಹೇಳ್ತಾರೆ. ಅದುವೇ ಕಾಟನು, ಸೇಮ್ ಡ್ರೆಸ್ ಇದೆಲ್ಲ. ಇಲ್ಲಿ 250ಯಿಂದ ಶುರು, 350, 400 ಲಾಸ್ಟ್ ಅಮೌಂಟು. ಕೆಲವೊಂದು ಡ್ರೆಸ್ ಮಾತ್ರ 600 ರುಪೀಸ್ ಇದ್ದದ್ದು, ಅಂದರೆ ಸ್ವಲ್ಪ ಸೈಜ್ ದೊಡ್ಡದು ಅಂತಲೇ ಹೇಳ್ಬೋದು. ನನಗೆ ತುಂಬ ಅಂದರೆ ತುಂಬ ಖುಷಿ. ನನಗೆ ಸ್ವಲ್ಪ ಹುಡುಗಿಯರಂದರೆ ತುಂಬ ಸ್ವಲ್ಪ ಅಲ್ಲ, ತುಂಬಾ ಇಷ್ಟ. ಹಾಗೆಯೇ ಹೆಚ್ಚು ನೋಡಿದ್ದು ನಾನು ಹುಡುಗಿಯರ ಡ್ರೆಸ್ಸೇ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ಚಂದ ಚಂದ ಡ್ರೆಸ್ ಇದ್ದದ್ದು ಹೇಳಿದರೆ ತುಂಬ ಖುಷಿಯಾಯಿತು ಮಾತ್ರ. ಅದಷ್ಟು ನೋಡುವಾಗ ಎಷ್ಟು ಜನ ಕೆಲವರಿಗೆ ಇಲ್ಲಿದ್ದು ಶಾಪ್ ಗೊತ್ತಿಲ್ಲ, ಕೆಲವರು ಬಂದು ತೆಗೆದುಕೊಳ್ತಾರೆ ಅಷ್ಟೇ. ಹಾಗೆ ಎಲ್ಲ ಬ್ರ್ಯಾಂಡೆಡ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕೆಲವೊಂದು ಮಕ್ಕಳಿಗೆ ತೆಗೆದುಕೊಂಡು ಹೋಗ್ತೇನಲ್ಲ, ಎಷ್ಟು ನನಗೆ 1 year, 2 year, 3 year ತನಕ ನನಗೆ ಈ ಬಟ್ಟೆ ಬರ್ತದೆ. ನೀವು ನೋಡ್ಬೋದು, ಅದರದ್ದು ಬಟ್ಟೆ ನೋಡಿನೇ ನಿಮಗೆ ಗೊತ್ತಾಗ್ಬೋದು. ಟೀ ಶರ್ಟ್ ಅಲ್ಲವ, ನಿಮಗೆ 150ದು ಟೀ ಶರ್ಟ್ ಇದೆ, 200ದು, ಚಿಕ್ಕ ಚಿಕ್ಕ ಪಾಪದಲ್ಲಿ ಎಷ್ಟು ಚಂದ ಚಂದ ಇದೆ ಹೇಳಿದರೆ ನೀವು ನೋಡ್ಬೋದು. ಬಟ್ಟೆ ನೋಡಿದರೆ ಮಾಲ್ ಹಾಗೇ ಇದೆ. ಇನ್ನು ಕೂಡ ಡಿಸೈನ್ಸ್ ಆಗಲಿ ಏನೇ ಆಗಲಿ, ಸ್ವಲ್ಪ ಬಟ್ಟೆ ಕೂಡ ನಮಗೆ ನೋಡುವಾಗಲೇ ತಕ್ಷಣಕ್ಕೆ ಗೊತ್ತಾಗ್ತದೆ ಇದು ಒಳ್ಳೇದಿದೆ ಅನ್ನುವಂಥದ್ದು. ನೋಡಿ ಇಲ್ಲಿ ಪ್ರೈಸ್ ಇದೆ 200, ಚಿಕ್ಕ ಮಕ್ಕಳದು, ಅದೊಂದು 9 ಮಂತದ್ದಾಗಿರ್ಬೋದು, 150 ರುಪೀಸ್ ಇದು. ನನಗಿದು ತುಂಬ ಇಷ್ಟ ಆಯಿತು, ಆದರೆ ನನ್ನ ಮಗನಿಗೆ ಆಗೋದಿಲ್ಲ ಮಾತ್ರ. ಇದು 250 ನೋಡ್ಬೋದು. ಅದು ಕಾಟನ್ ನೋಡಿ ಎಷ್ಟು. ಹೆಚ್ಚಾಗಿ ನನ್ನ ಮಕ್ಕಳು ಕೆಲವೊಂದಿಷ್ಟು ಬಟ್ಟೆಗಳನ್ನೆಲ್ಲ ಹಾಕೋದು ಇದೇ ಶಾಪಿಂದಲೇ ಅಂತಲೇ ಹೇಳ್ಬೋದು. ಸೊ ನಮಗೆ ನಮ್ಮ ಊರಲ್ಲಿ ಏನು ಭಟ್ಕಳದಲ್ಲಿ ಬಂದಾಗ ಬಟ್ಟೆ ಮಾತ್ರ ನಿಮಗೆ ಒಳ್ಳೊಳ್ಳೆದು ಸೆಲೆಕ್ಷನ್ ಸಿಗ್ತದಂತಲೇ ಹೇಳ್ಬೋದು. ಯಾವುದೇ ಅಂಗಡಿಗಳಲ್ಲಿ ಹೋಗಿ, ಅದುವೇ ಅಂಗಡಿ ಇದುವೇ ಅಂಗಡಿ ಅಂತೇನಿಲ್ಲ, ನೀವು ಯಾವುದೇ ಅಂಗಡಿಗಳಲ್ಲಿ ಹೋದರೂ ಕೂಡ ಕೆಲವೊಂದು ಅಂಗಡಿ ನೋಡ್ಕೊಳ್ಬೇಕು, ಡಿಸ್ಕೌಂಟ್ ಅಂತ ಹಾಕಿರ್ತಾರೆ. ಸೊ ಆ ಅಂಗಡಿಗಳಲ್ಲಿ ಹೋದಾಗ ನೋಡ್ಕೊಳ್ಬೇಕು. ನಾನು ಕೆಲವೊಂದಿಷ್ಟು ಅಂಗಡಿನ ನೋಡ್ಕೊಳ್ತೇನೆ. ಹಾಗೆ ನನಗೆ ಯಾವಾಗಲೂ ಇದೊಂದು ಅಂಗಡಿ ಸೆಟ್ ಆಗಿದೆ. ಸೊ ನಾನು ಇಲ್ಲಿಗೆ ಬಂದಾಗ ನೋಡ್ತೇನೆ. ಆದರೆ ಈ ಸರಿ ನಮ್ಮ ಮಕ್ಕಳದ್ದು ಸೈಜ್ ಯಾವುದು ಸಿಗಲಿಲ್ಲ. ಕೆಲವೊಂದು ಶರ್ಟಿಗೆ ನೋಡಿ 400 ಎಷ್ಟು ಒಳ್ಳೇದಿದೆ ಹೇಳಿದರೆ ಶರ್ಟ್ ಅಲ್ಲವ, ನಿಮಗೆ ನಿಮಗೆ ನಾರ್ಮಲ್ ಅಂಗಡಿಗಳಿಗೆ ಹೋದಾಗ ನಿಮಗೆ ಒಂದು ಶರ್ಟಿಗೆ ಬರೀ 1000 ರುಪೀಸ್, 1200 ಹೀಗೆ ಹೇಳ್ತಾರೆ. ಲಾಸ್ಟಿಗೆ
ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ 10107 ಮಡ್ಗಾಂವ್ ಮ್ಯಾಂಗ್ಳೂರ್
ಡಿಸ್ಕೌಂಟ್ ಮಾಡ್ತಾರಂತಲೇ ಹೇಳ್ಬೋದು. ನಿಮಗೆ ನಾನು ವಿಡಿಯೋ ವಾಯ್ಸ್ ಕೊಡ್ತಾ ಇರೋದು ರೈಲ್ವೆ ಸ್ಟೇಷನಲ್ಲಿ, ನಾನು ಅಂದರೆ ಮಂಡೇ ಮಾರ್ನಿಂಗ್ ವಾಯ್ಸ್ ಕೊಡ್ತಾ ಇರುವಂಥದ್ದು.
ಪ್ಲಾಟ್ಫಾರ್ಮ್ ಸಂಖ್ಯೆ 2ರಲ್ಲಿ ಬರಲಿದೆ. कृपया ध्यान दीजिए, मडगांव से आने वाली मैंगलोर को जाने वाली गाड़ी नंबर 10107 मडगांव मैंगलोर में कुछ ही समय में प्लेटफॉर्म क्रमांक 1 पर आ रही है।
ಸೊ ನಿಮಗೆ ಕೇಳಿಸಿರ್ಬೋದು, ಹಾಗೆ ನೋಡ್ತಾ ಇರ್ಬೋದು. ಡ್ರೆಸ್ ಎಲ್ಲ ನಿಮಗೆ ನೋಡಿ ಹೇಗಿದೆ ಅಂತ, ಹೇಗೆ ಅನಿಸಿತು, ಮಕ್ಕಳ ಫ್ರಾಕ್ಸ್ ಎಲ್ಲ ಹೇಗಿದೆ ಅಂತ ಎನಿಸಿತು ಅಂತ ಒಂದು ನೋಡ್ಬೋದು. ಇದೊಂದು ಫ್ರಾಕ್ ನೋಡಿ ಸಖತ್ತಿತ್ತು, ನನಗೆ ಕ್ಯೂಟ್ ಆಗಿತ್ತು ಮಾತ್ರ.
May I have your attention please?
ಬರ್ಡೇಗೆಲ್ಲ ಗಿಫ್ಟ್ ಕೊಡಲಿಕ್ಕೆ best ಅಂತ ಎನಿಸಿತು ಮಾತ್ರ, cheap and best ಅಂತ ಎನಿಸಿತು ಮಾತ್ರ.
Train number 50506 Madgaon Mangalore
300 ರುಪೀಸ್ ಅದಕ್ಕೆ ಅಷ್ಟು. ನಮಗೆ 300 ರುಪೀಸಿಗೆ ಅಲ್ಲಿ ಎಲ್ಲ ಏನು ಸಿಗ್ಲಿಕ್ಕನ್ನೆಲ್ಲ ಅಂತ ಎನಿಸ್ಬೋದು.
on platform number 5.
ಮಕ್ಕಳದ್ದು ನೋಡಿ ಇದೆಲ್ಲ ಕಡಿಮೆ ಅಂತ ಎನಿಸ್ಬೋದು. ನೋಡಿ ಇದೊಂದು ಫ್ರಾಕ್ಸ್ ಅಷ್ಟು ಕ್ಯೂಟ್ ಕ್ಯೂಟ್ ಇದೆ ಮಾತ್ರ. ನನಗಂತೂ ನೋಡಿ ತುಂಬಾ ಖುಷಿ ಆಯ್ತು. ಅಂದರೆ ಅದು ದೊಡ್ಡದು ಸೈಜಿದು ಮಕ್ಕಳು, ದೊಡ್ಡ ಮಕ್ಕಳಿದು ಕೂಡ ಇದೆ ಮಾತ್ರ. ಅದರಷ್ಟು ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ನಿಮಗೆ ನೋಡ್ಬೋದು ಒಂದೊಂದು ಫ್ರಾಕ್ ಇದೆಲ್ಲ. ನಿಮಗೆ ಇನ್ನೊಂದು ತೋರಿಸ್ತೇನೆ. ನನಗೆ ನಿಮಗೆ 250, ಯಾವುದು ಕೂಡ 250, 150ಯಿಂದ ಶುರು ಆಗ್ತದೆ. 150ಯಿಂದ 600 ಲಾಸ್ಟ್. ಮತ್ತು ಅದಕ್ಕೂ ರೇಂಜಲ್ಲಿ ಇಲ್ಲ. ಇಲ್ಲಿ ನೋಡ್ಬೋದು ಇದೊಂದು ಫ್ರಾಕ್ ನನಗೆ ತುಂಬ ಇಷ್ಟ ಆಯ್ತು ಆಯಿತಾ, ತುಂಬ ಅಂದರೆ ತುಂಬ. ಅದಕ್ಕೆಲ್ಲ ಎಷ್ಟಿರ್ಬೋದು ಇದು ನೋಡಿ 350 ಕಾಟನ್. ಅದು ಕ್ಲೋತ್ಸ್ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ, ನೋಡ್ಬೋದು ಬಟ್ಟೆ ಎಲ್ಲ ನೋಡುವಾಗಲೇ. ಇದು ಚಿಕ್ಕ ಚಿಕ್ಕ ಮಕ್ಕಳದ್ದು ಬಟ್ಟೆ ನೋಡುವಾಗ ಅದಷ್ಟು ತುಂಬಾ ಖುಷಿನೇ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಇದಕ್ಕೆಲ್ಲ. ಹಾಗೆ ಹುಡುಗರ ಬಟ್ಟೆ ಕೂಡ ಇದೆ. ಆದರೆ 1 ಇಯರ್ಸ್ ತನಕ ಮಾತ್ರ, 4 ಇಯರ್ಸ್ ತನಕ ಮಾತ್ರ ಮಕ್ಕಳ ಬಟ್ಟೆ ಇದೆ, ಅದಕ್ಕೂ ಹೆಚ್ಚಿಗೆ ಇಲ್ಲ. ಕೆಲವೊಂದು ಸೈಜ್ ಆಚೆ ಈಚೆ ಬರ್ತವಲ್ಲ. ಹಾಗೆ ನಾನು ಮಕ್ಕಳಿಗೆ 2 ಪ್ಯಾಂಟ್ಗಳನ್ನು ಮಾತ್ರ ತೆಗೆದೆ. ನನಗೆ ಅದು ಕೂಡ ದೊಡ್ಡವನಿಗೆ ಸ್ವಲ್ಪ ಸೈಜ್ ಒಂದು ಸ್ವಲ್ಪ ಮಟ್ಟಿಗೆ ಹಾಕ್ಬೋದು ಅಷ್ಟೇ, ಮತ್ತೆ ಚಿಕ್ಕವನಿಗೆ ಆಗ್ತದೆ ಅವರದ್ದು. ಹಾಗೆ ಇದುವೇ ನಾನು ತಂದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕಮೆಂಟ್ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.